ನಮಸ್ಕಾರ ಜ್ಯೋತಿಷ್ಯ ವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಮೇಷರಾಶಿಯವರೇ, 2026 ನಿಮ್ಗೆ ಕೇವಲ ಒಂದು ವರ್ಷವಲ್ಲ, ಇದು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವ ಒಂದು ಮಹಾಯುಗ. ಕಲ್ಪನೆಗೂ ಮೀರಿದ ಅದ್ಭುತ ಅವಕಾಶಗಳು, ಸಂಪತ್ತಿನ ಮಹಾಪೂರ ಮತ್ತು ನಿಮ್ಮ ವೃತ್ತಿ ಜೀವನಕ್ಕೆ ಒಂದು ಅದ್ಭುತ ತಿರುವು ಕಾಯುತ್ತಿದೆ. ಆದರೆ ಈ ಮಹಾ ಬದಲಾವಣೆಗೆ ತಯಾರಿ ಹೇಗೆ? ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲು ಯಾವ ರಹಸ್ಯ ಕೀಲಿಕೈ ಬೇಕು ಗೊತ್ತಾ? ಈ ವರ್ಷದಲ್ಲಿ ನಿಮ್ಮ ದೇಹ, ಮನಸ್ಸು ಮತ್ತು ಆತ್ಮ ಹೇಗೆ ಹೊಸ ಶಕ್ತಿಯನ್ನು ಪಡೆಯುತ್ತವೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಕೊನೆಯವರೆಗೂ ನೋಡಿದ್ರೆ ಮಾತ್ರ ಈ ರಹಸ್ಯದ ಪೂರ್ಣ ಅನಾವರಣ ಆಗುತ್ತೆ. ಸ್ನೇಹಿತರೆ, ಈ ಅದ್ಭುತ ಪಯಣದಲ್ಲಿ ನನ್ನ ಜೊತೆ ಸಾಗಲು ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಜ್ಯೋತಿಷ್ಯವಾಣಿಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಅಷ್ಟೇ ಅಲ್ಲ, ಮೇಷರಾಶಿಯ ಬಗ್ಗೆ ನಿಮಗೆ ಅನಿಸಿದ ಅತ್ಯಂತ ಭಾವನಾತ್ಮಕ ಮಾತನ್ನು ಕಮೆಂಟ್ಸ್ಗಳಲ್ಲಿ ಬರೆಯಿರಿ. ನಿಮಗೆ ಏನು ಅನಿಸುತ್ತೆ ಅಂತ ನಾನು ಖಂಡಿತ ಓದ್ತೀನಿ. ಇದು ನಿಮ್ಮೆಲ್ಲರಿಗೂ ನೆರವಾಗಲಿ ಅನ್ನೋದು ನನ್ನ ಆಶಯ. ಮೇಷರಾಶಿಯವರೇ, 2026ನ್ನು ನಿಮ್ಮ ಜೀವನದ ಪುಟದಲ್ಲಿ ಹೊಸ ಅಧ್ಯಾಯವಾಗಿ ಬರೆಯಲು ನೀವು ಸಿದ್ಧರಾಗಿದ್ದೀರಾ? ಇದು ಕೇವಲ ಒಂದು ಕ್ಯಾಲೆಂಡರ್ ವರ್ಷವಲ್ಲ, ಇದು ನಿಮ್ಮ ಪುನರ್ನಿರ್ಮಾಣದ ವರ್ಷ. ನಿಮ್ಮ ಹಳೆಯ ಮಾದರಿಗಳು ಮುರಿದು ಹೊಸ ಶಕ್ತಿಯೊಂದಿಗೆ ನೀವು ಮುನ್ನಡೆಯುವ ಸಮಯ. ಆದ್ರೆ ಈ ಬದಲಾವಣೆಯನ್ನು ಹೇಗೆ ಸ್ವಾಗತಿಸಬೇಕು, ಅದನ್ನು ನಿಮ್ಮ ಲಾಭಕ್ಕೆ ಹೇಗೆ ಬಳಸಿಕೊಳ್ಳಬೇಕು, ಅದಕ್ಕೆ ಸರಿಯಾದ ಶಿಸ್ತು, ನಾಯಕತ್ವದ ಗುಣಗಳನ್ನು ಅಳವಡಿಸಿಕೊಂಡು ನಿಮ್ಮ ಅಡಿಪಾಯವನ್ನು ಗಟ್ಟಿಗೊಳಿಸಬೇಕು. ಈ ವರ್ಷ ನಿಮಗೆ ಹೊಸ ದೃಷ್ಟಿಕೋನ ನೀಡಲಿದೆ. ಈ ಇಡೀ ವರ್ಷ ನಿಮ್ಮ ಪಾಲಿಗೆ ಹೇಗಿರಲಿದೆ ಎಂದು ನಾನು ಒಂದೊಂದಾಗಿ ವಿವರಿಸುತ್ತೇನೆ. ಈ ವಿಡಿಯೋದಲ್ಲಿ 7 ಮುಖ್ಯ ಅಧ್ಯಾಯಗಳಿವೆ. ಇದರಲ್ಲಿ ಒಂದನ್ನು ತಪ್ಪಿಸಿಕೊಳ್ಳಬೇಡಿ, ಏಕೆಂದರೆ ಪ್ರತಿಯೊಂದು ಅಧ್ಯಾಯವು ನಿಮ್ಮ ವರ್ಷದ ಪ್ರತಿಯೊಂದು ವಿವರವನ್ನು ತೆರೆದಿಡುತ್ತೆ. ಮೊದಲು ಈ ವರ್ಷದ ಪ್ರಮುಖ ಥೀಮ್ಗಳು ಮತ್ತು ಪ್ರಮುಖ ಪದಗಳ ಬಗ್ಗೆ ತಿಳಿಯೋಣ. ಆನಂತರ ನಿಮ್ಮ ವೃತ್ತಿ ಮತ್ತು ಹಣಕಾಸು ಹೇಗಿರುತ್ತದೆ, ಕುಟುಂಬ ಜೀವನ, ಪ್ರೀತಿ ಪ್ರೇಮದ ವಿಚಾರಗಳು, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಬಗ್ಗೆ ಆಳವಾಗಿ ಚರ್ಚಿಸುತ್ತೇವೆ. ಯಾವ ಕ್ಷೇತ್ರಗಳಲ್ಲಿ ನೀವು ಗಮನ ಹರಿಸಬೇಕು, ಯಾವ ದೇವಾಲಯಗಳಿಗೆ ಭೇಟಿ ನೀಡಬೇಕು, ಯಾವ ಅದೃಷ್ಟದ ಕಲ್ಲುಗಳನ್ನು ಬಳಸಬೇಕು ಎಲ್ಲವನ್ನೂ ಈ ವಿಡಿಯೋದಲ್ಲಿ ವಿವರಿಸುತ್ತೇನೆ. ಆದ್ದರಿಂದ ದಯವಿಟ್ಟು ಎಲ್ಲಾದರೂ ನಡೆದಾಡುತ್ತಾ ಕೆಲಸ ಮಾಡುತ್ತಾ ನೋಡಬೇಡಿ. ಶಾಂತವಾಗಿ, ಆರಾಮವಾಗಿ ಕುಳಿತುಕೊಳ್ಳಿ. ಒಂದು ನೋಟ್ಬುಕ್ ಮತ್ತು ಪೆನ್ ತೆಗೆದುಕೊಂಡು ಪ್ರಮುಖ ಅಂಶಗಳನ್ನು ಬರೆದಿಟ್ಟುಕೊಳ್ಳಿ ಮತ್ತು ಮುಖ್ಯವಾಗಿ ಈ ವಿಡಿಯೋವನ್ನ ಸೇವ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿಟ್ಟುಕೊಳ್ಳಿ. ನಿಮಗೆ ಯಾವಾಗ ಬೇಕಾದರೂ ಈ ವಿಡಿಯೋಗೆ ಹಿಂತಿರುಗಿ ನಿಮ್ಮ 2076ನ್ನು ಇನ್ನಷ್ಟು ಉತ್ತಮಗೊಳಿಸಬಹುದು. ಹಾಗಾದರೆ ಶುರು ಮಾಡೋಣ್ವಾ?
ಮೊದಲಿಗೆ ಈ ವರ್ಷದ ನಿಮ್ಮ ಅದೃಷ್ಟದ ಮಂತ್ರಗಳಂತ ಇರುವ ಪ್ರಮುಖ ಪದಗಳನ್ನು ನೋಡೋಣ. ಈ ಪದಗಳು ನಿಮ್ಮ 2026ರ ಭವಿಷ್ಯವನ್ನು ತೆರೆದಿಡುವ ಕೀಲಿಕೈಗಳು. ಗಮನವಿಟ್ಟು ಕೇಳಿ. ಮೊದಲ ಪ್ರಮುಖ ಪದ ವಿಸ್ತರಣೆ, ಅಂದರೆ ಎಕ್ಸ್ಪಾನ್ಷನ್. ಎರಡನೆಯದು ಕೌಶಲ್ಯ ವೃದ್ಧಿ, ಅಂದರೆ ಸ್ಕಿಲ್ ಬಿಲ್ಡಿಂಗ್. ಮೂರನೆಯದು ಪರಿವರ್ತನೆ, ಅಂದರೆ ಟ್ರಾನ್ಸ್ಫಾರ್ಮೇಷನ್. ನಾಲ್ಕನೆಯದು ಗುಣಪಡಿಸುವಿಕೆ, ಅಂದರೆ ಹೀಲಿಂಗ್. ಐದನೆಯದು ಮರುಹೊಂದಾಣಿಕೆ, ಅಂದರೆ ರೀಸೆಟ್. ಆರನೆಯದು ಆಂತರಿಕ ತೃಪ್ತಿ, ಅಂದರೆ ಇನ್ನರ್ ಫುಲ್ಫಿಲ್ಮೆಂಟ್. ಮತ್ತು ಕೊನೆಯದಾಗಿ ಶಿಸ್ತು, ಅಂದರೆ ಡಿಸಿಪ್ಲಿನ್. ಈ ಪದಗಳು ನಿಮ್ಮ ಬದುಕಿನ ಹೊಸ ಮಾರ್ಗವನ್ನು ತೋರಿಸಲಿವೆ. ಇವುಗಳನ್ನು ನೆನಪಿಟ್ಟುಕೊಳ್ಳಿ. ಮುಂದಿನ ಭಾಗಗಳಲ್ಲಿ ಇವುಗಳ ಮಹತ್ವ ನಿಮಗೆ ತಿಳಿಯಲಿದೆ. ಅಧ್ಯಾಯ 1: ವೃತ್ತಿ ಮತ್ತು ಹಣಕಾಸು. ವೃತ್ತಿ ಮತ್ತು ಹಣಕಾಸಿನ ಬಗ್ಗೆ ಹೇಳುವುದಾದರೆ, ಈ ವರ್ಷ ನಿಮ್ಮ ಜೀವನಕ್ಕೆ ಬರಲಿರುವ ಅವಕಾಶಗಳು ನಿಜಕ್ಕೂ ಅದ್ಭುತವಾಗಿವೆ. ಆದರೆ ಅವುಗಳನ್ನು ಸರಿಯಾಗಿ ಬಳಸಿಕೊಳ್ಳಲು ನೀವು ಒಂದು ಪ್ರಮುಖ ಅಂಶವನ್ನು ಅರ್ಥಮಾಡಿಕೊಳ್ಳಬೇಕು. ಈ ವರ್ಷ ಶನಿಗ್ರಹ ನಿಮ್ಮ ರಾಶಿಗೆ ಪ್ರವೇಶಿಸುತ್ತಿದ್ದಾನೆ. ಇದರ ಅರ್ಥವೇನು? ಕೇಳಿ, ಮೇಷರಾಶಿಯ ಶಕ್ತಿ ಹೇಗಿದೆ? ಚುರುಕಾದ, ವೇಗವಾಗಿ ಕೆಲಸ ಮಾಡುವ, ಯಾವುದೇ ಅಡೆತಡೆಗಳನ್ನು ಲೆಕ್ಕಿಸದೆ ಮುನ್ನುಗ್ಗುವ ಸ್ವಭಾವ ನಿಮ್ಮದು. ಆದರೆ ಶನಿಯ ಶಕ್ತಿ ಹೇಗೆಂದರೆ ನಿಧಾನವಾಗಿ, ಸ್ಥಿರವಾಗಿ ಚಲಿಸುವಂತಹದ್ದು. ಹಾಗಾಗಿ ಶನಿ ನಿಮ್ಮ ರಾಶಿಗೆ ಬಂದಾಗ ಅದು ನಿಮಗೆ ಒಂದೇ ಪಾಠವನ್ನು ಕಲಿಸುತ್ತದೆ. ವೇಗವಾಗಿ ಓಡುವುದಲ್ಲ, ಬದಲಾಗಿ ಶಿಸ್ತು ಮತ್ತು ಏಕಾಗ್ರತೆಯಿಂದ ನಿಧಾನವಾಗಿ ಹೆಜ್ಜೆ ಹಾಕಬೇಕು ಎಂದು. ಹೌದು, ಕೆಲಸದ ಹೊರೆ ಹೆಚ್ಚಾಗಬಹುದು. ಆದರೆ ಅದರ ಜೊತೆಗೆ ನಿಮಗೆ ರಕ್ಷಣೆ, ಹಿರಿಯರಿಂದ ಸಹಾಯ ಮತ್ತು ನಿಮ್ಮ ಬಾಸ್ಗಳಿಂದ ಸಂಪೂರ್ಣ ಬೆಂಬಲ ಸಿಗುತ್ತೆ ಎಂದು ನೀವು ನಿಧಾನವಾಗಿ ಅರ್ಥಮಾಡಿಕೊಳ್ಳುತ್ತೀರಿ. ಈ ವರ್ಷದಲ್ಲಿ ನಿಮಗೆ ಕಷ್ಟಕರವಾದ ಕೆಲಸಗಳು ಸಹ ಸುಲಭವಾಗುತ್ತವೆ. ಅಷ್ಟೇ ಅಲ್ಲ, ನಿಮ್ಮ ಸಹೋದ್ಯೋಗಿಗಳ ನಡುವೆ ನೀವೊಬ್ಬ ನಾಯಕನಾಗಿ ಹೊರಹೊಮ್ಮುತ್ತೀರಿ. ಇದೇ ಸಮಯದಲ್ಲಿ ಮೂರನೇ ತ್ರೈಮಾಸಿಕದಲ್ಲಿ, ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳುಗಳಲ್ಲಿ ನಿಮಗೆ ವಿದೇಶಗಳಿಂದ ಉತ್ತಮ ಅವಕಾಶಗಳು ಬರುತ್ತವೆ. ಹೊಸ ಉದ್ಯೋಗ ಪ್ರಸ್ತಾಪಗಳು, ಕೆಲಸಕ್ಕೆ ಸಂಬಂಧಿಸಿದಂತೆ ವಿದೇಶ ಪ್ರಯಾಣ ಅಥವಾ ವಿದೇಶಿ ಸಂಪರ್ಕಗಳೊಂದಿಗೆ ಹೊಸ ವ್ಯವಹಾರಗಳು ಪ್ರಾರಂಭವಾಗಬಹುದು. ನಿಮಗೆ ಆಗ ಆಹಾ, ಹೊಸ ಬಾಗಿಲುಗಳು ತೆರೆಯುತ್ತಿವೆ ಎಂದು ಅನಿಸುತ್ತದೆ. ಇದೇ ಮೂರನೇ ತ್ರೈಮಾಸಿಕದಲ್ಲಿ ನಿಮ್ಮ ಸಂಬಳದಲ್ಲಿ ಹೆಚ್ಚಳ ಮತ್ತು ವೃತ್ತಿಜೀವನದಲ್ಲಿ ಇನ್ನಷ್ಟು ಸ್ಥಿರತೆ ಸಿಗುತ್ತದೆ. ಇದು ನಿಜಕ್ಕೂ ಒಂದು ಅದ್ಭುತ ಸಮಯ. ಅಂದಹಾಗೆ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಪ್ರೀತಿಗೆ ಸಂಬಂಧಿಸಿದಂತೆ ಅದೃಷ್ಟದ ತಿಂಗಳುಗಳು ಯಾವುದು ಗೊತ್ತಾ? ಜನವರಿ, ಫೆಬ್ರವರಿ, ಜೂನ್, ಜುಲೈ, ನವೆಂಬರ್. ಈ ತಿಂಗಳುಗಳು ನಿಮಗೆ ತುಂಬಾ ಅದೃಷ್ಟವನ್ನು ತರಲಿವೆ. ಒಂದು ಸಣ್ಣ ಸಲಹೆ, ನಿಮ್ಮ ನೆಟ್ವರ್ಕಿಂಗ್ ಮತ್ತು ಸಂವಹನ ಕೌಶಲ್ಯಗಳನ್ನು ಸ್ವಲ್ಪ ಉತ್ತಮಪಡಿಸಿಕೊಳ್ಳಬೇಕು. ಎಐ ಟೂಲ್ಸ್ಗಳನ್ನು ಬಳಸಿಲ್ಲ ಅಂದ್ರೆ ಈಗಲೇ ಶುರು ಮಾಡಿ. ಚಾಟ್ ಜಿಪಿಟಿ ಹೊರತಾಗಿ ಇನ್ನೂ ಅನೇಕ ಉತ್ತಮ ಎಐ ಟೂಲ್ಸ್ಗಳಿವೆ. ಅವುಗಳನ್ನು ಬಳಸಲು ಹಿಂಜರಿಯಬೇಡಿ. ದೂರದಿಂದ ಬರುವ ಉದ್ಯೋಗಾವಕಾಶಗಳಿಗೆ ಮುಕ್ತ ಮನಸ್ಸಿನಿಂದ ಸ್ವಾಗತಿಸಿ. ಇಲ್ಲ ಇಲ್ಲ, ಇದು ನನ್ನ ಮನೆ, ನನ್ನ ಸ್ಥಳ, ನನ್ನ ಭಾವನಾತ್ಮಕ ಸಮೀಕರಣ. ಏನೇ ಆಗಲಿ ನಾನಿದನ್ನು ಹೇಗೆ ಬಿಡಲಿ ಎಂದು ಯೋಚಿಸಿ ನಿಮ್ಮ ಅದೃಷ್ಟವನ್ನು ಬಾಗಿಲು ಮುಚ್ಚಬೇಡಿ, ಆಯ್ತಾ?
ಈ ವಿಡಿಯೋವನ್ನ ನಿಮ್ಮ ಮೇಷರಾಶಿಯ ಸ್ನೇಹಿತರಿಗೆ, ಕುಟುಂಬದವರಿಗೆ ತಪ್ಪದೇ ಕಳುಹಿಸಿ. ಅವರಿಗೂ ಈ ರಹಸ್ಯಗಳು ತಿಳಿಯಲಿ. ಒಂದು ವೇಳೆ ಅವರು ಕೂಡ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅವರಿಗೆ ಈ ಸಲಹೆಗಳು ಒಂದು ದಾರಿದೀಪವಾಗಬಹುದು. ಈಗ ಎರಡನೆಯ ಅಧ್ಯಾಯಕ್ಕೆ ಬರೋಣ. ಅದು ನಿಮ್ಮ ಪ್ರೀತಿ ಮತ್ತು ಸಂಬಂಧಗಳ ಕುರಿತು. ಇದು ನಿಜಕ್ಕೂ ಒಂದು ಸುಂದರವಾದ ಅಧ್ಯಾಯ. ಈ ವರ್ಷ ನಿಮ್ಮ ಸಂಬಂಧಗಳಲ್ಲಿ ಒಂದು ವಿಶಿಷ್ಟವಾದ ಬದಲಾವಣೆ ಕಾಣಲಿದೆ. ನೀವು ಅವಿವಾಹಿತರಾಗಿದ್ದರೆ ಈ ವರ್ಷ ನಿಮಗೆ ಸಂಬಂಧಗಳಲ್ಲಿ ಹೆಚ್ಚು ಗುಣಮಟ್ಟದ ಸಮಯ, ಅಂದರೆ ಕ್ವಾಲಿಟಿ ಟೈಮ್ ಸಿಗುತ್ತೆ ಹೊರತು ಪ್ರಮಾಣದ ಸಮಯ ಅಲ್ಲ. ಅಂದರೆ ನೀವು ಪ್ರತಿದಿನ ಡೇಟ್ಗೆ ಹೋಗಬಹುದು ಅಥವಾ ಪ್ರತಿವಾರ ಔಟಿಂಗ್ಗೆ ಹೋಗಲು ಸಾಧ್ಯವಾಗದಿರಬಹುದು. ಏಕೆಂದರೆ ನೀವು ಕೆಲಸದಲ್ಲಿ ಹೆಚ್ಚು ನಿರತರಾಗಿರುತ್ತೀರಿ. ಆಗ ನೀವು ಸಮತೋಲನವನ್ನು ಕಾಪಾಡಿಕೊಳ್ಳಬೇಕಾಗುತ್ತದೆ. ಇಲ್ಲಿ ಪ್ರೀತಿ ಅಂದರೆ ಕೇವಲ ಭಾವನೆಯಲ್ಲ, ಅದು ಒಂದು ಕಲೆಯಾಗಿರುತ್ತದೆ. ಎರಡನೆಯ ಪ್ರಮುಖ ವಿಷಯ, ಯಾವುದೇ ಹೊಸ ಸಂಬಂಧಕ್ಕೆ ಪ್ರವೇಶಿಸುವ ಮೊದಲು ಭಾವನಾತ್ಮಕ ಸ್ಪಷ್ಟತೆ ಬಹಳ ಅವಶ್ಯಕ. ಇಲ್ಲವಾದರೆ ಆ ಸಂಬಂಧ ಹೆಚ್ಚು ಕಾಲ ಉಳಿಯುವುದಿಲ್ಲ. ಮೇಲ್ಮೈ ಮಟ್ಟದ ಸಂಬಂಧಗಳು ಈ ವರ್ಷ ನಿಮ್ಮ ಬದುಕಿನಲ್ಲಿ ಇರಲ್ಲ. ಮೂರನೆಯ ಅತ್ಯಂತ ಪ್ರಮುಖ ಅಂಶ, ನೀವು ಅವಿವಾಹಿತರಾಗಿದ್ದರೆ ಕೇಳಿ, ಶನಿಗ್ರಹ ನಿಮ್ಮ ಜೀವನಕ್ಕೆ ಪ್ರವೇಶಿಸಿದಾಗ ಅದು ಕರ್ಮವನ್ನು ಶುದ್ಧೀಕರಿಸುತ್ತದೆ. ಅಂದರೆ ನೀವು ಇಷ್ಟು ದಿನಗಳಿಂದ ಹೊತ್ತುಕೊಂಡು ಬಂದಿದ್ದ ಭಾರವನ್ನು ತೆರವುಗೊಳಿಸಬೇಕಾಗುತ್ತದೆ. ಆ ಶುದ್ಧೀಕರಣ ಪ್ರಕ್ರಿಯೆಯಲ್ಲಿ ನಿಮ್ಮ ಹಳೆಯ ಮಾದರಿಗಳು, ಹಳೆಯ ಸಂಬಂಧಗಳ ನೋವುಗಳು ಅಥವಾ ಯೋಚಿಸದೆ ತೆಗೆದುಕೊಂಡ ನಿರ್ಧಾರಗಳು, ಇವುಗಳಿಂದ ಹುಟ್ಟಿದ ಯಾವುದೇ ಸಂಬಂಧಗಳು ನಿಮ್ಮ ಜೀವನದಿಂದ ಹೊರಟು ಹೋಗುತ್ತವೆ. ನಿಮ್ಮ ಹೃದಯಕ್ಕೆ ಹತ್ತಿರವಾದ ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳುಗಳಲ್ಲಿ ನೀವು ನಿಮ್ಮ ಬದ್ಧತೆಯ ಬಗ್ಗೆ ಸ್ವಲ್ಪ ಗಂಭೀರತೆಯನ್ನು ತೋರಿಸುತ್ತೀರಿ. ವಿಶೇಷವಾಗಿ ಮಾರ್ಚ್ನಲ್ಲಿ ಸೂರ್ಯಗ್ರಹಣದ ಸಮಯದಲ್ಲಿ ಒಂದು ಸಣ್ಣ ಬದಲಾವಣೆ ಬರಲಿದೆ. ನಿಮ್ಮ ಸ್ವಂತ ಆಸೆಗಳಿಗೆ ನೀವು ನಿಷ್ಠರಾಗಿರಬೇಕು, ಪ್ರಾಮಾಣಿಕರಾಗಿ. ಅಂದರೆ ಹೃದಯ ಮತ್ತು ಮನಸ್ಸಿನ ನಡುವೆ ಸಂಘರ್ಷ ಬಂದಾಗ ಹೃದಯದ ಮಾತು ಕೇಳುವುದು ಹೆಚ್ಚು ಮುಖ್ಯ. ಏಕೆಂದರೆ ಮನಸ್ಸು ಅನೇಕ ವಾದಗಳನ್ನು ನೀಡುತ್ತದೆ, ಆದರೆ ಹೃದಯ ಮಾತ್ರ ಸತ್ಯವನ್ನು ಹೇಳುತ್ತದೆ. ನೀವು ವಿವಾಹಿತರಾಗಿದ್ದರೆ ಅಥವಾ ಕುಟುಂಬದವರೊಂದಿಗೆ ವಾಸಿಸುತ್ತಿದ್ದರೆ ಮೊದಲ ತ್ರೈಮಾಸಿಕದಲ್ಲಿ ಸ್ವಲ್ಪ ಏರುಪೇರುಗಳನ್ನು ಕಾಣುತ್ತೀರಿ. ಶನಿ ನಿಮ್ಮ ಜೀವನದಲ್ಲಿ ಸ್ಥಿರತೆಯನ್ನು ತರಲು ಪ್ರಯತ್ನಿಸುತ್ತದೆ. ಆಗ ನಿಮ್ಮ ಅಹಂಕೆ ಪೆಟ್ಟಾಗಬಹುದು. ಅಹಂಕೆ ಪೆಟ್ಟಾದಾಗ ನಿಮಗೆ ವಿಷಯಗಳು ಭಾರವೆನಿಸಬಹುದು. ಒತ್ತಡ ಇದೆ, ಒತ್ತಡದಲ್ಲಿ ಬದುಕಬೇಕು, ಒತ್ತಡದಲ್ಲಿ ಈ ಕೆಲಸ ಮಾಡಬೇಕು, ಕುಟುಂಬಕ್ಕಾಗಿ ಮಾಡಬೇಕು ಎಂದು ಕಿರಿಕಿರಿಯಾಗಬಹುದು. ಆದರೆ ಈ ಒತ್ತಡವನ್ನು ಸಮರ್ಥವಾಗಿ ನಿಭಾಯಿಸುವುದೇ ನಿಮ್ಮ ದೊಡ್ಡ ಸಾಧನೆ. ಈ ಹಂತದಲ್ಲಿ ನಿಮ್ಮ ಸಂಬಂಧ ಹೇಗಿದೆ ಎಂದು ನೀವು ಅರ್ಥಮಾಡಿಕೊಳ್ಳುತ್ತೀರಿ. ಶನಿ ನಿಮ್ಮನ್ನು ಆತ್ಮಾವಲೋಕನ ಮಾಡಿಕೊಳ್ಳಲು ಪ್ರೇರೇಪಿಸುತ್ತದೆ. ವರ್ಷದ ಮಧ್ಯಭಾಗವೂ ನಿಮಗೆ ಧನಾತ್ಮಕವಾಗಿರುತ್ತದೆ. ವಿಶೇಷವಾಗಿ ಕುಟುಂಬದೊಂದಿಗೆ ಹೊರಗೆ ಹೋಗುವುದು, ಅವರೊಂದಿಗೆ ಸಮಯ ಕಳೆಯುವುದು, ಪ್ರವಾಸ ಹೋಗುವುದು, ಇವೆಲ್ಲವೂ ನಿಮ್ಮ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತವೆ. ಒಂದು ವಿಷಯವನ್ನು ಮಾತ್ರ ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ಕುಟುಂಬ ಸದಸ್ಯರ ಬಗ್ಗೆ ಅಥವಾ ಅವರ ಕಾರಣದಿಂದ ಅಸೂಯೆ ಮತ್ತು ಅಸುರಕ್ಷಿತ ಭಾವನೆಗಳನ್ನು ದೂರವಿಡಿ. ಇಲ್ಲವಾದರೆ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಭಿನ್ನಾಭಿಪ್ರಾಯಗಳು ಮೂಡಬಹುದು.
ಈ ವಿಡಿಯೋವನ್ನ ನಿಮ್ಮ ಸಂಗಾತಿಗೂ ಕಳುಹಿಸಿ, ಅವರಿಗೂ ಈ ರಹಸ್ಯಗಳು ತಿಳಿಯಲಿ. ಸರಿ, ಈಗ ಮುಂದಿನ ಅಧ್ಯಾಯಕ್ಕೆ ಬರೋಣ. ಅದು ನಿಮ್ಮ ಆರೋಗ್ಯ ಮತ್ತು ಯೋಗಕ್ಷೇಮ. ಇದು ನಿಮ್ಮ ಜೀವನದ ಮೂಲಾಧಾರ. ಇದು ಸಮತೋಲನದಲ್ಲಿದ್ದರೆ ಎಲ್ಲವೂ ಸುಂದರವಾಗಿರುತ್ತದೆ. ಆರೋಗ್ಯದ ವಿಷಯದಲ್ಲಿ ಈ ವರ್ಷ ಸ್ವಲ್ಪ ಏರುಪೇರುಗಳನ್ನು ಕಾಣಬಹುದು. ಆರೋಗ್ಯ ಉತ್ತಮವಾಗಿದೆ, ಆದರೆ ಅತಿ ಉತ್ತಮವೂ ಅಲ್ಲ, ಸರಾಸರಿಯಾಗಿರುತ್ತದೆ. ಏರುಪೇರುಗಳು ಇದ್ದೇ ಇರುತ್ತವೆ. ಎಂತಹ ಏರುಪೇರುಗಳು? ಆತಂಕ ಹೆಚ್ಚಾಗಬಹುದು, ನಿದ್ರಾಹೀನತೆ ಕಾಡಬಹುದು. ಈ ಏರುಪೇರುಗಳು ಆಗಾಗ ಇರುತ್ತವೆ. ನಿಮ್ಮ ಮನಸ್ಸು ಒಬ್ಬ ಯೋಧನಂತೆ ವೇಗವಾಗಿ ಓಡಲು ಪ್ರಯತ್ನಿಸುತ್ತದೆ. ಆಗ ದೇಹಕ್ಕೆ ವಿಶ್ರಾಂತಿ ಬೇಕಾಗುತ್ತದೆ. ಏಪ್ರಿಲ್ ತಿಂಗಳಲ್ಲಿ ನೀವು ಸ್ವಲ್ಪ ಎಚ್ಚರ ವಹಿಸಬೇಕು, ಏಕೆಂದರೆ ಏಪ್ರಿಲ್ನಲ್ಲಿ ಋತುಮಾನದ ಬದಲಾವಣೆ ಇರುತ್ತದೆ. ಹಾಗಾಗಿ ಜ್ವರ, ಒತ್ತಡ, ಶೀತ ನಿಮಗೆ ತೊಂದರೆ ಕೊಡಬಹುದು. ಇದಕ್ಕಾಗಿ ನಿಮ್ಮ ರಾತ್ರಿ ಹೊರಗಡೆ ಹೋಗುವುದನ್ನು ಕಡಿಮೆ ಮಾಡಿ. ರಾತ್ರಿ ಆರ್ಡರ್ ಮಾಡುವ ಆನ್ಲೈನ್ ಆಹಾರವನ್ನು ಆದಷ್ಟು ತಪ್ಪಿಸಿ, ಅಥವಾ ಹೊರಗಡೆ ತಿನ್ನುವುದಾದರೆ ಹಗಲಿನಲ್ಲಿ ತಿನ್ನಲು ಆದ್ಯತೆ ನೀಡಿ. ರಾತ್ರಿ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ತಿನ್ನಲು ಆದ್ಯತೆ ನೀಡಿ. ಇದರ ಜೊತೆಗೆ ಹಣ್ಣುಗಳು ಮತ್ತು ತರಕಾರಿಗಳನ್ನು ನಿಮ್ಮ ಆಹಾರದ ಭಾಗವಾಗಿಸಿಕೊಳ್ಳಬೇಕು. ಒಂದು ಸರಳ ವಿಧಾನವೆಂದರೆ ರೈನ್ಬೋ ಪ್ಲಾಟರ್. ಅಂದರೆ ನಾನು ಇಂದು ನನ್ನ ಆಹಾರ
ಇದರ ಜೊತೆಗೆ ಹಣ್ಣುಗಳು ಮತ್ತು ತರಕಾರಿಗಳನ್ನ ನಿಮ್ಮ ಆಹಾರದ ಭಾಗವಾಗಿಸ್ಕೊಳ್ಬೇಕು. ಒಂದು ಸರಳ ವಿಧಾನವೆಂದ್ರೆ ರೇನ್ಬೋ ಪ್ಲಾಟರ್. ಅಂದ್ರೆ ನಾನಿಂದು ನನ್ನ ಆಹಾರದಲ್ಲಿ ಮಳೆಬಿಲ್ಲು 7 ಬಣ್ಣಗಳನ್ನು ಬಳಸಿದ್ನಾ ಎಂದು ಯೋಚಿಸಿ. ಅದು ತರಕಾರಿಗಳಾಗಿರ್ಲಿ, ಹಣ್ಣುಗಳಾಗಿರ್ಲಿ, ಧಾನ್ಯಗಳಾಗಿರ್ಲಿ, ಯಾವುದಾದರೂ ರೂಪದಲ್ಲಿ. ಇವು ನಿಮ್ಮ ದೇಹಕ್ಕೆ ಬೇಕಾದ ಎಲ್ಲ ಶಕ್ತಿಯನ್ನು ಒದಗಿಸುತ್ತವೆ. ಶಕ್ತಿಯನ್ನು ಹೆಚ್ಚಿಸಲು ಗ್ರೌಂಡಿಂಗ್ ತುಂಬಾ ಅವಶ್ಯಕ, ನಡಿಗೆ ಅವಶ್ಯಕ, ಏಕಾಗ್ರತೆಯಿಂದ ಊಟ ಮಾಡುವುದು ಅವಶ್ಯಕ. ಹಾಗಾಗಿ ನಾನು ನಿಮಗೆ ಒಂದು ಸಣ್ಣ ಎನರ್ಜಿ ಬೂಸ್ಟ್ ರಿಚುವಲ್ ನೀಡುತ್ತಿದ್ದೇನೆ. 1. ಗ್ರೌಂಡಿಂಗ್ ವಾಕ್. ಪ್ರತಿದಿನ 10 ನಿಮಿಷ, 15 ನಿಮಿಷ, ಅರ್ಧ ಗಂಟೆ ಬರಿಗಾಲಿನಲ್ಲಿ ನಡೆಯುವುದು ಅವಶ್ಯಕ. ಭೂಮಿ ತಾಯಿಯ ಶಕ್ತಿಯನ್ನು ನೇರವಾಗಿ ಪಡೆಯುವುದು. ಇದು ನಿಮ್ಮನ್ನು ಸದಾ ಭೂಮಿಗೆ ಬೆಸೆದಿಡುತ್ತದೆ. 2. ಏಕಾಗ್ರತೆಯ ಊಟ. ಊಟ ಮಾಡುವಾಗ ಯಾವುದೇ ಅಡೆತಡೆಗಳು ಇರಬಾರ್ದು. ಕೇವಲ ನೀವು ಮತ್ತು ನಿಮ್ಮ ಆಹಾರ ಅಷ್ಟೇ. ಫೋನ್, ಟಿವಿ ಇರಬಾರ್ದು. ಪ್ರತಿಯೊಂದು ತುತ್ತನ್ನು ಅನುಭವಿಸಿ. 3. ನಿದ್ರೆಯಲ್ಲಿ ಸ್ಥಿರತೆ. ನಿಮ್ಮ ದಿನಚರಿಯ ಬಗ್ಗೆ ಮಲಗುವ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಈ ಸಮಯದಲ್ಲಿ ಟಿವಿ ಆಫ್ ಆಗಬೇಕು, ಈ ಸಮಯದಲ್ಲಿ ಮೊಬೈಲ್ ಆಫ್ ಆಗಬೇಕು ಮತ್ತು ನೀವು ಮಲಗಬೇಕು. ನಿಮ್ಮ ರೂಟ್ ಚಕ್ರವನ್ನು ಸಮತೋಲನಗೊಳಿಸುವುದು ಬಹಳ ಮುಖ್ಯ. ಈ ವರ್ಷ ನೀವು ರೂಟ್ ಚಕ್ರದ ಮೇಲೆ ಕೆಲಸ ಮಾಡಿದ್ರೆ ನೀವು ಸದಾ ಭೂಮಿಗೆ ಬೆಸೆದುಕೊಂಡು ಈ ಪರಿವರ್ತನೆಯನ್ನು ಉತ್ತಮವಾಗಿ ಅನುಭವಿಸಲು ಸಾಧ್ಯವಾಗುತ್ತದೆ.
ನೀವು ಪ್ರತಿದಿನ ಹೇಳಬಹುದಾದ ಒಂದು ಚಿಕ್ಕ ಅಫರ್ಮೇಷನ್ ಇಲ್ಲಿದೆ. ನನ್ನ ದೇಹವು ಭೂಮಿಗೆ ಬೆಸೆದಿದೆ, ಬಲವಾಗಿದೆ, ಸ್ಥಿರ ಶಕ್ತಿಯಿಂದ ಪೋಷಿಸಲ್ಪಟ್ಟಿದೆ. ಈ ಅಫರ್ಮೇಷನ್ ಅನ್ನು ಪ್ರತಿದಿನ ಹೇಳಿಕೊಳ್ಳಿ. ಅದು ನಿಮ್ಮ ಆರೋಗ್ಯದಲ್ಲಿ ಅದ್ಭುತ ಬದಲಾವಣೆ ತರುತ್ತದೆ. ನಿಮ್ಮ ಮೇಷರಾಶಿಯ ಸ್ನೇಹಿತರಿಗೂ ಈ ಆರೋಗ್ಯ ಸಲಹೆಗಳನ್ನು ಕಳುಹಿಸಿ, ಅವರಿಗೂ ಸಹಾಯವಾಗುತ್ತದೆ. ಸರಿ, ಈಗ ಮುಂದಿನ ಅಧ್ಯಾಯಕ್ಕೆ ಬರೋಣ. ಅದು ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಚಕ್ರಗಳ ಮೇಲೆ ಗಮನ ಹರಿಸುವ ಬಗ್ಗೆ. ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಈ ಬಾರಿ ನಿಮ್ಮ ಅಡಿಪಾಯದ ಮೇಲೆ ಕೆಲಸ ಮಾಡಬೇಕು. ಯಾವುದೇ ಮನೆ ಕಟ್ಟುವ ಮೊದಲು ಅದರ ಅಡಿಪಾಯವನ್ನು ಗಟ್ಟಿಯಾಗಿ ಕಟ್ಟಿದ್ರೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ಆಮೇಲೆ ಮನೆ ಬೇಗನೆ ಕಟ್ಬೋದು ಅಲ್ವಾ? ಅದೇ ರೀತಿ ನಿಮ್ಮ ಆಧ್ಯಾತ್ಮಿಕ ಕೆಲಸವು ನಿಮ್ಮ ವೃತ್ತಿ, ಸಂಬಂಧ ಮತ್ತು ಭಾವನಾತ್ಮಕ ಜೀವನದ ಅಡಿಪಾಯವನ್ನು ಗಟ್ಟಿಗೊಳಿಸಬೇಕು. ಧ್ಯಾನ ಮತ್ತು ಮಂತ್ರಗಳಿಗೆ ಹನುಮಾನ್ ಚಾಲೀಸಾವನ್ನು ಪಠಿಸುವುದು ಉತ್ತಮ. ಇದು ನಿಮ್ಮೊಳಗಿನ ಭಯವನ್ನು ನಿವಾರಿಸಿ ಧೈರ್ಯ ತುಂಬುತ್ತದೆ. ಸಾಂ ಸದಾ ಶಿವ ಮಂತ್ರಗಳನ್ನು ಪಠಿಸುವುದು ಅಥವಾ ಕೇಳುವುದು ನಿಮಗೆ ಪ್ರಯೋಜನಕಾರಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ. ರಾಮರಾಮ. ನೀವು ಒಂದು ನೋಟ್ಬುಕ್ ಮಾಡಬಹುದು. ಇಡೀ ವರ್ಷ ರಾಮರಾಮ ಎಂದು ಬರೆದು ಮಲಗಿ. ಒಂದು ಪಾಜ ಬರೆಯಿರಿ, ಅರ್ಧ ಪಾಜ ಬರೆಯಿರಿ, ಎರಡು ಸಾಲು ಬರೆಯಿರಿ, 10 ಸಾಲು ಬರೆಯಿರಿ. ಅದು ಸಂಪೂರ್ಣವಾಗಿ ನಿಮಗೆ ಬಿಟ್ಟಿದ್ದು. ಆದರೆ ಬರೆಯಿರಿ. ಇದು ನಿಮ್ಮ ಮನಸ್ಸಿಗೆ ಸ್ಥಿರತೆಯನ್ನು ನೀಡುತ್ತದೆ. ನಿಮ್ಮೊಳಗಿನ ಕ್ರಾಂತಿಕಾರಿ ಶಕ್ತಿಯನ್ನು ನಿಯಂತ್ರಿಸುತ್ತದೆ. ನಾನು ಖಂಡಿತವಾಗಿಯೂ ಒಂದು ಅಭ್ಯಾಸವನ್ನು ಹೇಳುತ್ತೇನೆ. ಅದು ಪ್ರಾಣಾಯಾಮ. ನೀವು ಪ್ರಾಣಾಯಾಮ ಮಾಡಿದ್ರೆ ಶಕ್ತಿಗಳು ಶಾಂತವಾಗುತ್ತವೆ. ಸೂರ್ಯ ನಮಸ್ಕಾರ ಮಾಡುವುದು ನಿಮಗೆ ಉತ್ತಮ. ಸೂರ್ಯ ನಮಸ್ಕಾರದ ಮೂಲಕ ನಿಮ್ಮ ಅಗ್ನಿಶಕ್ತಿಯನ್ನು ಸರಿಯಾದ ಮಾರ್ಗದಲ್ಲಿ ಬಳಸಿಕೊಳ್ಳಬಹುದು. ಮತ್ತು ನಾನು ಖಂಡಿತವಾಗಿಯೂ ಒಂದು ಪ್ರಮುಖ ಸಲಹೆ ನೀಡುತ್ತೇನೆ. ಈ ಇಡೀ ವರ್ಷದಲ್ಲಿ ಕನಿಷ್ಠ ಒಮ್ಮೆಯಾದರೂ ರಾಮೇಶ್ವರಂ ಜ್ಯೋತಿರ್ಲಿಂಗಕ್ಕೆ ಭೇಟಿ ನೀಡಿ. ಈ ವರ್ಷಕ್ಕೆ ಇದು ನಿಮ್ಮ ಉದ್ದೇಶದೊಂದಿಗೆ ನಿಮ್ಮನ್ನು ಸಂಪರ್ಕಿಸುತ್ತದೆ. ನಿಮ್ಮ ಜೀವನದ ಅನೇಕ ವಿಷಯಗಳಲ್ಲಿ ಸುಧಾರಣೆ ಕಾಣುತ್ತೀರಿ. ಇದು ನಿಮ್ಮ ಆತ್ಮಕ್ಕೆ ಒಂದು ಹೊಸ ದಾರಿಯನ್ನು ತೋರಿಸುತ್ತದೆ. ಈಗ 2026ರ ಪೂರ್ಣ ಸಾರಾಂಶವನ್ನು ನೋಡೋಣ. ನಿಮ್ಮ ಇಡೀ ವರ್ಷವನ್ನು ಒಂದು ನಟ್ಶೆಲ್ನಲ್ಲಿ ವಿವರಿಸುತ್ತೇನೆ. ಇದು ನಿಮ್ಮನ್ನು ಮುಂದಿನ ಮಹಾಬೆಳವಣಿಗೆಗೆ ಸಿದ್ಧಗೊಳಿಸುವ ಒಂದು ಮಾರ್ಗದರ್ಶನ. ಮೊದಲನೇ ಅಂಶ, ನೆನಪಿರಿ, ಶಿಸ್ತು ಪ್ಲಸ್ ಅಗ್ನಿಶಕ್ತಿ is equal to ಯಶಸ್ಸು. ಶನಿ ನಿಮಗೆ ಶಿಸ್ತನ್ನು ಕಲಿಸುತ್ತಿದೆ. ನಿಮ್ಮ ಉತ್ಸಾಹದಿಂದ ಫಲಿತಾಂಶಗಳನ್ನು ಸೃಷ್ಟಿಸಲು ಕಲಿಸುತ್ತಿದೆ.
ಎರಡನೆಯದ್ದು, ಅಡಿಪಾಯವನ್ನು ಬಲಗೊಳಿಸಬೇಕು. ಅಡಿಪಾಯ ಬಲವಾದರೆ ನಿಮ್ಗೆ ಗೊತ್ತಲ್ವಾ? ಪೂರ್ಣ ಸಿಮೆಂಟ್, ಕಲ್ಲು, ಕಾಂಕ್ರೀಟ್ ಹಾಕಿದ ನಂತರ ಅದನ್ನು ನಿಧಾನವಾಗಿ ಕಟ್ಟಲಾಗುತ್ತದೆ. ಪ್ರತಿದಿನ ನೀರು ಹಾಕಲಾಗುತ್ತದೆ. ಅದರ ನಂತರ ನಿಧಾನವಾಗಿ ನಿಧಾನವಾಗಿ ಮತ್ತು ಅಡಿಪಾಯದ ನಂತರ ನಾವು ಕಟ್ಟಡವನ್ನು ಬೇಗನೆ ಕಟ್ಟುತ್ತೇವೆ. ಇದು ನಿಧಾನ ಮತ್ತು ಸ್ಥಿರ ಪ್ರಗತಿ. ಇದು ನಿಮ್ಮ ಜೀವನವನ್ನು ಮುಂದಕ್ಕೆ ಕೊಂಡು ಹೋಗುತ್ತದೆ. ಮೂರನೆಯದ್ದು, ಭಾವನಾತ್ಮಕ ಸ್ಪಷ್ಟತೆ ಬೇಕು ಸಂಬಂಧಗಳಲ್ಲಿ ಮತ್ತು ಸ್ವಯಂ ಬೆಳವಣಿಗೆಯಲ್ಲಿ. ನಾಲ್ಕನೆಯ ಪ್ರಮುಖ ವಿಷಯ, ನಿಮ್ಮ ಗ್ರೌಂಡಿಂಗ್ ಮಾಡಬೇಕು. ಇದು ಈ ವರ್ಷಕ್ಕೆ ನಿಮ್ಮ ಔಷಧ. ಯಾವ ರೂಪದಲ್ಲಿ ತೆಗೆದುಕೊಳ್ಳಬೇಕು ಎಂಬುದು ಮುಖ್ಯವಲ್ಲ, ಆದರೆ ಇದು ನಿಮ್ಮ ಜೀವನದ ಅವಿಭಾಜ್ಯ ಅಂಗವಾಗಬೇಕು. ಕೊನೆಯದಾಗಿ, ವಿಸಿಬಿಲಿಟಿಗೆ ಹೌದು ಎಂದು ಹೇಳಿ. ಯಾರಾದರೂ ಬನ್ನಿ, ಪ್ರಪಂಚದ ಮುಂದೆ ಮಾತನಾಡಿ ಎಂದು ಹೇಳುತ್ತಿದ್ದರೆ, ನಿಮಗೆ ನಾಯಕತ್ವದ ಪಾತ್ರಗಳು ಸಿಗುತ್ತಿದ್ದರೆ ಅವುಗಳನ್ನು ತೆಗೆದುಕೊಳ್ಳಿ. ನೀವು ಒಂದು ಗೂಡಿನಲ್ಲಿ ಅಡಗಿಕೊಳ್ಳಬೇಡಿ. ನಿಮ್ಮೊಳಗಿನ ಶಕ್ತಿಯನ್ನು ಪ್ರಪಂಚಕ್ಕೆ ತೋರಿಸಿ. ಇದೇ ನಿಮ್ಮ ಅದೃಷ್ಟದ ಕೀಲಿಕೈ. ಮೇಷರಾಶಿಯ ಆತ್ಮೀಯ ಸ್ನೇಹಿತರೆ, ವಿಡಿಯೋವನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವಿಲ್ಲಿಗೆ ಬಂದಿರಿ. ನಾನು ನೀವು 3 ತಿಂಗಳಲ್ಲಿ, 6 ತಿಂಗಳಲ್ಲಿ ಮತ್ತೆ ಇಲ್ಲಿಗೆ ಬರಬೇಕು ಎಂದು ಬಯಸುತ್ತೇನೆ. ಈ ಶಕ್ತಿ ನಿಮ್ಮ ಜೀವನದಲ್ಲಿ ಹೇಗೆ ಅರಳುತ್ತದೆ ಮತ್ತು ನಿಮ್ಮ ಮುಂದಿನ ವರ್ಷವನ್ನು ಹೇಗೆ ನಿಖರವಾಗಿ ತೆರೆದಿಡುತ್ತದೆ ಎಂದು ನೋಡಿ ನೀವೇ ಬೆರಗಾಗುತ್ತೀರಿ. ಪ್ರತಿಯೊಂದು ಮೇಷರಾಶಿಯ ವ್ಯಕ್ತಿಗೂ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ, ಸರ್ವಶಕ್ತನಲ್ಲಿ ಪ್ರಾರ್ಥಿಸುತ್ತೇನೆ. ಮುಂಬರುವ ವರ್ಷವು ನಿಮ್ಮ ಜೀವನಕ್ಕೆ ಒಂದು ಹೊಸ ಆರಂಭವನ್ನು, ಹೊಸ ಅಧ್ಯಾಯವನ್ನು ಬರೆಯಲು ಮತ್ತು ನಿಮ್ಮ ಸ್ವಂತ ಜೀವನವನ್ನು ಸರಿಯಾದ ಮಾರ್ಗದಲ್ಲಿ ಹೊಂದಿಸಲು ಸಹಾಯ ಮಾಡುತ್ತದೆ ಎಂದು. ನಿಮ್ಮೆಲ್ಲರಿಗೂ ಶುಭವಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಮತ್ತು ಸಾಕಷ್ಟು ಪ್ರೀತಿ ಮತ್ತು ಯಶಸ್ಸು ನಿಮ್ಮದಾಗಲಿ.